ತಂಗಿ ಅಮೇರಿಕಾದಲ್ಲಿ, ಅಣ್ಣ ಜರ್ಮನಿಯಲ್ಲಿ, ಕಾರ್ಯಕರ್ತರು ಬೀದಿಯಲ್ಲಿ. ಯಾವಾಗ ಇವರೆಲ್ಲ ನಮ್ಮ ಭಾರತದ ಸಂವಿಧಾನವನ್ನ ಪಾಕೆಟ್ ಕ್ಯಾಲೆಂಡರ್ ಮಾಡಿಕೊಂಡು ಕೈಯಲ್ಲಿ ಹಿಡ್ಕೊಂಡು ಹೀಗೆ ಹೀಗೆ ಅಳ್ಳಾಡ್ಸಿದ್ರು, ಅವತ್ತೇ ನೀವೆಲ್ಲ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಬೇಕಾಗಿತ್ತು ಇವರೆಲ್ಲ ನಮ್ಮ ದೇಶದ ಮೇಲೆ ಯಾವ ರೀತಿಯಾದ ಗೌರವ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ ಅಂತ. ನನಗೆ ಇತ್ತೀಚೆಗೆ ಒಂದು ಸಂಶಯ ಕಾಡೋದಕ್ಕೆ ತುಂಬಾ ತುಂಬಾ ಪ್ರಾರಂಭವಾಗ್ಬಿಟ್ಟಿದೆ ಕಣ್ರಿ. ಅಲ್ಲ, ನಮ್ಮ ಭಾರತ ಸರ್ಕಾರ ಅದ್ಯಾವಾಗ ಜರ್ಮನಿಯಲ್ಲಿ ನ್ಯಾಯಾಲಯವನ್ನು ಓಪನ್ ಮಾಡ್ತು ಅಂತ? ಈ ಮನುಷ್ಯ ನಮ್ಮ ಭಾರತದ ನ್ಯಾಯಾಲಯದಲ್ಲಿ ನಿಂತು ನ್ಯಾಯವನ್ನು ತೆಗೆದುಕೊಳ್ಳೋದನ್ನ ಬಿಟ್ಟು ಜರ್ಮನಿಯ ನೆಲದಲ್ಲಿ ನಿಂತು ನ್ಯಾಯವನ್ನ ಕೇಳ್ತಾ ಇರೋದು. ಈ ಮನುಷ್ಯ ಪ್ರತಿ ಬಾರಿ ನೋಡಿದೀನಿ ಕಣ್ರಿ, ಯಾವಾಗ್ಲೆಲ್ಲ ವಿದೇಶಕ್ಕೆ ಹೋಗ್ತಾರೋ ಈ ಮನುಷ್ಯ ಆಗೆಲ್ಲ ಭಾರತದ ವಿರುದ್ಧವಾಗಿ ಹೇಳಿಕೆಗಳನ್ನ ನೀಡೋದು, ವಿದೇಶಿ ನೆಲದಲ್ಲಿ ನಿಂತು ಪ್ರಶ್ನೆಗಳನ್ನ ಮಾಡೋದು. ಈ ಲೋಕಸಭೆ, ರಾಜ್ಯಸಭೆ ಇವೆಲ್ಲ ಏನು ಕತ್ತೆ ಮೇಯ್ಸಕ್ಕಿದವ? ನನಗೆ ಅದೇ ರೀತಿಯಾಗಿ ಅನಿಸ್ತಿದೆ, ಅದೇ ರೀತಿಯಾಗಿ ತಿಳ್ಕೊಂಡಿರ್ಬೇಕು. ಪ್ರಶ್ನೆ ಮಾಡೋ ಜಾಗದಲ್ಲಿ ಮನುಷ್ಯ ಪ್ರಶ್ನೆನೇ ಮಾಡೋದಿಲ್ಲ. ಎಲ್ಲಿ ನ್ಯಾಯವನ್ನ ಕೇಳಬೇಕು ಅಲ್ಲಿ ನ್ಯಾಯವನ್ನ ಕೇಳೋದಿಲ್ಲ. ಎಲ್ಲೆಲ್ಲೋ ಹೋಗಿ ನ್ಯಾಯವನ್ನ ಕೇಳೋದು, ಎಲ್ಲೆಲ್ಲೋ ನಿಂತ್ಕೊಂಡು ಪ್ರಶ್ನೆಯನ್ನ ಮಾಡೋದು. ನಮ್ಮ ದೇಶದ ಒಳಗಡೆ ಆಂತರಿಕವಾಗಿ ಚರ್ಚೆ ಆಗ್ಬೇಕಾಗಿರುವಂತಹ ವಿಷಯಗಳನ್ನೆಲ್ಲ ವಿದೇಶಿ ನೆಲದಲ್ಲಿ ನಿಂತ್ಕೊಂಡು ಡೋಲು ಡಂಗೂರ ಇಟ್ಕೊಂಡು ಟಬ ಡಬ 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 ಅಂತ ಬಾರಿಸೋದು, ಅಲ್ಲೋಗಿ ಅಪಪ್ರಚಾರಗಳನ್ನು ಮಾಡೋದು ನಮ್ಮ ದೇಶದ ವಿರುದ್ಧವಾಗಿ. ಈ ಕುಣಿಯಲಾಗದವಳು ನೆಲ ಡೊಂಕು ಅಂದ್ಲಂತೆ, ಆ ರೀತಿಯಾಗಿ ಆಗ್ಬಿಡ್ತಪ್ಪ. ಈ ಮನುಷ್ಯ ಗೆದ್ದಾಗ ಎಲ್ಲ ಸರಿ ಇರುತ್ತೆ, ಸೋತಾಗ ನೆಲ ಡೊಂಕಾಗ್ಬಿಡುತ್ತೆ, ಅಂದ್ರೆ ಓಟ್ ಚೋರಿ ಆಗ್ಬಿಡುತ್ತೆ, EVM ಕೆಟ್ಟೋಗ್ಬಿಟ್ಟಿರುತ್ತೆ, ಸರಿ ಇರೋದಿಲ್ಲ, ಅದನ್ನು ಟ್ಯಾಂಪ್ರಿಂಗ್ ಮಾಡ್ಬಿಟ್ಟಿರ್ತಾರೆ, ಹ್ಯಾಕ್ ಮಾಡ್ಬಿಟ್ಟಿರ್ತಾರಂತೆ. ಅಯ್ಯೋ, ಒಂದೊಂದು ಬಾರಿ ಅನ್ಕೊಳ್ತಾ ಇರ್ತೀನಿ. ಚಾಣಕ್ಯರು ಒಂದು ಮಾತನ್ನ ಹೇಳ್ತಾರೆ, ಮನುಷ್ಯ ಎಷ್ಟೇ ಪ್ರಯತ್ನವನ್ನ ಪಟ್ರು ತನಗೆ ಅಧಿಕಾರ ದೊರೆಯದೇ ಇದ್ದಾಗ ತನ್ನ ಮಾನಸಿಕ ಸ್ಥಿತಿಯನ್ನ ಕಳ್ಕೊಂಡ್ಬಿಡ್ತಾನಂತೆ. ನನಗೂ ಎಲ್ಲ ಒಂದು ಕಡೆ ಅದೇ ರೀತಿಯಾಗಿ ಅನಿಸ್ತಿದೆ, ಮಾನಸಿಕ ಸ್ಥಿತಿಯನ್ನ ಕಳ್ಕೊಂಡಿರ್ಬೇಕು ಅಂತ. ಅಥವಾ ಈ ಮನುಷ್ಯ ಇನ್ನೊಂದು ಆಸೆಯನ್ನು ಇಟ್ಕೊಂಡಿರ್ಬೇಕು, ಅಥವಾ ಇನ್ನೊಂದು ಕನಸನ್ನ ಕಾಣ್ತಾ ಇರಬೇಕು. ವಿದೇಶಿ ನೆಲದಲ್ಲಿ ನಿಂತು ಭಾರತವನ್ನು ಅವಮಾನಿಸಿದ್ರೆ, ಭಾರತದ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡಿದ್ರೆ, ಅಪಪ್ರಚಾರವನ್ನು ಮಾಡಿದ್ರೆ, ಭಾರತದ ಒಳಗಡೆ ಇರುವಂತಹ ದೇಶದ್ರೋಹಿಗಳು ಹಾಗೆ ಭಾರತವನ್ನು ವಿರೋಧಿಸುವಂತಹ ದೇಶಗಳೆಲ್ಲ ಈ ಮನುಷ್ಯನ ಬೆಂಬಲಕ್ಕೆ ನಿಂತು ಏನಾದ್ರೂ ಮುಂದೆ ಪ್ರಧಾನಿ ಆಗ್ಬೋದಾ ಅಂತ ಏನಾದ್ರೂ ಕನಸು ಕಾಣ್ತಾ ಇರ್ಬೋದಾ ಅಂತ. ಪ್ರತಿ ಬಾರಿ ಹೋದಲ್ಲಿ ಬಂದಲ್ಲಿ ಅದೇ ರಾಗ ಅದೇ ಹಾಡು, ಅದೇ ರಾಗ ಅದೇ ಹಾಡು. ನನಗೂ ಮಾತಾಡ್ಲೇಬಾರ್ದು ಅನ್ಸುತ್ತೆ ಮನುಷ್ಯನ ಬಗ್ಗೆ. ಒಂಥರ ನಿಜವಾಗ್ಲೂ ಅಸಹ್ಯ ಅಸಹ್ಯ ಅನ್ಸ್ಬಿಡುತ್ತೆ. ಮೋದಿ ವಿರುದ್ಧವಾಗಿ ಮಾತಾಡ್ಕೋತಾರ, ಮಾತಾಡ್ಕೊಳ್ಳಿ. ದೇಶದ ವಿರುದ್ಧವಾಗಿ ಮಾತನಾಡೋದು, ದೇಶದ ವ್ಯವಸ್ಥೆಯ ವಿರುದ್ಧವಾಗಿ ಮಾತನಾಡೋದು. ಅದೇನೋ ಹೇಳ್ತಾರಲ್ಲ, ಕೋಣನ ಮುಂದೆ ಕಿನ್ರಿ ಬಾರಿಸ್ದಾಗೆ ಅಂತ ಅಂದ್ಬಿಟ್ಟು, ಆ ರೀತಿಯಾಗಿ ಆಗ್ಬಿಡ್ತಪ್ಪ. ಏನೋ ನಿಮ್ಗಳು ಪುಣ್ಯ, ನಿಮ್ಮ ಕಾರ್ಯಕರ್ತರುಗಳ ನಿಮ್ಮ ಮಾತುಗಳನ್ನ ಕೇಳ್ಕೊಳ್ಬೇಕು. ನಮ್ಮ ದೇಶದಲ್ಲೇನೆ ಮಾತುಗಳನ್ನ ಕೇಳೋದಿಲ್ಲ, ಅದು ಹೆಂಗೆ ವಿದೇಶಿ ನೆಲದಲ್ಲಿ ಅವರು ವಿದೇಶಿಗರು ಈ ಮನುಷ್ಯನ ಮಾತುಗಳನ್ನು ಕೇಳ್ತಾ ಇದ್ರು ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.